ಅಣ್ಣ ಅಣ್ಣ ಹಿಂದೆ ಹಿಂದೆ.
ಸ್ವಲ್ಪ ದಾರಿ ದಯಮಾಡಿ.
ಅಣ್ಣ ಇಲ್ಲೇ ಆಯ್ತು. ಮುಂದೆ ಹೋಗೋ ಹೋಗೋದಿತ್ತಾ? ಸಾಕಷ್ಟೇ. ಏ ಮೊಬೈಲ್ ಹಿಂದೆ ತಳ್ರಿ ಸರ್, ಮೊಬೈಲ್ ಹಿಂದೆ ತಳ್ರಿ, ಕ್ಯಾಮ್ರಾ ಗಡ್ಡ ಬರ್ತೈತೆ. ಅಣ್ಣ ಅಣ್ಣ ಕ್ಯಾಮ್ರಾ ಕ್ಯಾಮ್ರಾ.
ಎಲ್ಲ.
ವಹಿಸಿರುವಂತ ನಮ್ಮೆಲ್ಲರ ನಿಮ್ಮೆಲ್ಲರ ಮಾತೆಯವರು, ಮಾತೋಶ್ರೀಯವರು, ಈಶ್ವರ ಮಹಾಸ್ವಾಮಿಗಳ ದಿವ್ಯ ಪಾದಾರದಲ್ಲಿ ಕೂಡ ನನ್ನ ಭಕ್ತಿಪೂರ್ವಕವಾದ ನಮನಗಳನ್ನು ಸಮರ್ಪಿಸಿ, ವೇದಿಕೆ ಮೇಲೆ ಉಪಸ್ಥಿತಿರುವಂತ ಇಡೀ ಇವತ್ತು ರಾಜ್ಯದ ರಾಜ್ಯ ಸರ್ಕಾರದಲ್ಲಿ ಆಡಳಿತದಲ್ಲಿ ಕೂಡ ಬಸವ ತತ್ವವನ್ನ ತಂದಂತ ಯಾರ ಮತಕ್ಷೇತ್ರದ ಪರವಾಗಿ ನಾನು ತುಂಬ ಹೃದಯದ ಸ್ವಾಗತವನ್ನ ಕೋರುತ್ತೇನೆ. ಅದೇ ತರಹ ಸನ್ಮಾನ್ಯ ಶ್ರೀ ಸುರೇಶ್ ಭೈರತಿ ಅವರನ್ನು ಕೂಡ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅದೇ ತರನಾಗಿ ಎಲ್ಲ ಶಾಸಕರಿಗೆ ಹಾಗೂ ಆಗಮಿಸಿರುವಂತಹ ಗೌರವಾನ್ವಿತ ಎಲ್ಲ ಅತಿಥಿಗಳಿಗೆ, ಶರಣು ಬಂಧುಗಳಿಗೆ, ಎಲ್ಲರಿಗೂ ಕೂಡ, ಎಲ್ಲ ಶರಣ ತಂದೆ ತಾಯಂದಿರಿಗೆ ಹಾಗೂ ಯುವ ಮಿತ್ರರಿಗೆ, ಮಾಧ್ಯಮದ ಸ್ನೇಹಿತರಿಗೆ ಎಲ್ಲರಿಗೂ ಕೂಡ ನಾನು ತುಂಬ ಹೃದಯದ ಸ್ವಾಗತವನ್ನ ಕೋರುತ್ತೇನೆ. ಐಕ್ಯ ಭೂಮಿ, ಈ ಒಂದು ಪವಿತ್ರ ಭೂಮಿಯಲ್ಲಿ ಬಸವ ತತ್ವವನ್ನ, ಬಸವ ಪರಂಪರೆಯನ್ನ ಈ ನಾಡಿನಲ್ಲಿ ನೆಲೆಸಿ ಇವತ್ತು ಇವತ್ತು ಬಸವ ಕೇಂದ್ರವನ್ನ, ಅಂತಾರಾಷ್ಟ್ರೀಯ ಬಸವ ಕೇಂದ್ರವನ್ನ, ಇವತ್ತು ಬಸವಣ್ಣನ ಶರಣ ನಾಡನ್ನ ಇವತ್ತು ಬೆಳಕು ಚೆಲ್ಲಬೇಕು ಅಂತ ಹೇಳಿ ಅಕ್ಷರ.
ಈ ಕಡೆ ಸರ್, ಸರ್ ಸರ್, ಈ ಕಡೆ sir, sir sir sir, C M sir, sir, C M sir, C M sir, ಈ ಕಡೆ ಸಿ ಎಂ ಸರ್.
ಸೈಡು ಅಣ್ಣ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಬೆಳಗಲಿ ಬೆಳಗಲಿ ಬಸವ ಜ್ಯೋತಿ ಬೆಳಗಲಿ, ಬೆಳೆಸಲಿ ಬೆಳೆಸಲಿ ವಿಶ್ವ ಪ್ರೇಮ ಬೆಳೆಸಲಿ, ಬೆಳಗಲಿ ಬೆಳಗಲಿ ಬಸವ ಜ್ಯೋತಿ ಬೆಳಗಲಿ, ಬೆಳೆಸಲಿ ಬೆಳೆಸಲಿ ವಿಶ್ವ ಪ್ರೇಮ ಬೆಳೆಸಲಿ, ಮೇಲು ಕೀಳೆಂಬ ಅಸಮತೆ ಅಳಿಯಲಿ, ಎಲ್ಲರೂ ಸಮರೆಂಬ ಸದ್ಭಾವ ಮೂಡಲಿ, ಬಲ್ಲಿದ ಬಡವ ಭೇದ ಭಾವ ತೊಲಗಲಿ, ಕ್ಷುಲ್ಲಕ ಬುದ್ಧಿಯ ಕತ್ತಲೆಯು ಹರಿಯಲಿ.
ವನ್ನ ಕೆಲವು ಮಟ್ಟಿಗೆ ಅಳವಡಿಸಿಕೊಂಡು ಕಾರ್ಯರೂಪಕ್ಕೆ ತರ್ತಾ ಇದ್ದೀರಿ. ಬಸವಣ್ಣನವರ ಕಲ್ಯಾಣ ರಾಜ್ಯ ನಿರ್ಮಾಣದ ಕನಸನ್ನ ನನಸು ಮಾಡ್ತಾ ಇದ್ದೀರಿ ಅಂದಾಗ ನಮಗೆಲ್ಲರಿಗೂ ಮಾಡಿದ್ರು. ಪೂಜೆ ಕೂತಿದ್ದೆ, ಪೂಜೆ ಕೂಸು ಮುಗಿಸ್ಕೊಂಡು ಬರ್ತಾ ಇದ್ದೆ, ಅಷ್ಟೊತ್ತಿಗೆ ಫೋನ್ ಮಾಡಿದ್ರು, ಮಾತಾಜಿ ಬಹಳ ವಿಶೇಷವಾದಂಥ ಒಂದು ಕಾರ್ಯವನ್ನ ಮಾಡಿದ್ದಾರೆ. ಏನಂದ್ರೆ ಶಿವಮೊಗ್ಗ ಜಿಲ್ಲೆ ಶಿವಮೊಗ್ಗ ಅನ್ನುವಂಥ ಈ ಒಂದು ಹೆಸರನ್ನ ನಾಮಕರಣ ಮಾಡಿದ್ದಾರೆ, ಇದನ್ನು ನೀವು ಘೋಷಿಸ್ರಿ, ಇದು ಬಹಳ ಮಹತ್ವಪೂರ್ಣವಾದ್ದು. ಯಾಕೆಂದ್ರೆ ವಿಶ್ವ ವಿನೂತನವಾದಂಥ ಅನುಭವ ಮಂಟಪವನ್ನ ಕಟ್ಟಿ ಗುರು ಬಸವಣ್ಣ ವಿಚಾರವನ್ನ ತಿಳಿಸ್ಬೇಕು ಅಂತ ತಿಳ್ಕೊಂಡು ನಾನು ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀನಿ. ಅಂದಾಗ ಶರಣ ಬಂಧುಗಳೇ, ಇವತ್ತ ಮುಖ್ಯಮಂತ್ರಿಗಳು ಬಂದದ್ದು ನಮಗೆ ಬಹಳ ಸಂತೋಷ. ಪರಮ ಪೂಜ್ಯ ಮಾತಾಜಿ ಶರಣ ಮೇಳಕ್ಕೆ ಮುಖ್ಯಮಂತ್ರಿಯಾಗಿ ಬಂದದ್ದು ಇದೇ ಫಸ್ಟ್ ಟೈಮ್ ಅಂದಾಗ ನಂಗೆ ಬಹಳ ಸಂತೋಷ, ಆನಂದ ಅನಿಸ್ತಾ ಇದೆ. ಗುರು ಬಸವಣ್ಣನವ್ರ ಬಗ್ಗೆ ಅಭಿಮಾನ, ಅವ್ರ ಬಗ್ಗೆ ಇರುವಂತ ಒಂದು ಅಭಿಮಾನ ಭಾಗ್ಯ, ಎಲ್ಲ ಭಾಗ್ಯವನ್ನು ಕೊಟ್ಟರು.
ಪ್ರಶಸ್ತಿ ಮಾತಾಜಿಯವರಿಂದ ಮುಖ್ಯಮಂತ್ರಿಗಳಿಗೆ.
ಬಡವರ ಬಗ್ಗರಿಗಾಗಿ ಸಾಕಷ್ಟು ಕಾರ್ಯವನ್ನು ಮಾಡಿದಕ್ಕಾಗಿ ಅವರಿಗೆ ದಾಸೋಹ ರತ್ನ, ದಾಸೋಹ ರತ್ನ ಅನ್ನುವಂತಹ ಒಂದು, ಅವರು ಒಪ್ಪೋದೇ ಇಲ್ಲಲ್ಲ.
ವಿಶ್ವಗುರು ಬಸವಣ್ಣನವರಿಗೆ, ಮಂತ್ರಪುರುಷ ಗುರು ಬಸವಣ್ಣನವರಿಗೆ, ಮಹಾಮಾನವತಾವಾದಿ ಗುರು ಬಸವಣ್ಣನವರಿಗೆ.